ಅಲ್ಲ, ನನಗ ಇಟ್ಕೋತೀಯೋ ಏನ್ ಕಟ್ಕೋತೀಯೋ ಅಂತ ಬಾಯಾಗ ಮೂರ್ ಹಲ್ಲಿಲ್ಲ, ಕಟ್ಟಿ ಮ್ಯಾಗ ಕುಂಡ್ರಬೇಕಂದ್ರುನು ಇನ್ನೊಬ್ರ ಸಾಯನ ಬೇಕ ಅವಂಗ. ಅಂತದ್ರಾಗ ನನ್ನ ಕೇಳ್ತಾನಲ್ಲ ಮುದೋಡ ಹಳ ಮುದೋಡ್ಯ.
ಏ ಬಂಟಿ.
ನಿಂದ್ರ ಪಾರಿ, ಹಿಂಗ್ಯಾಕ್ ಹೊಂಟಿದೆ ಹೌವಾರಿ?
ಏನು
ಮುಂಜಾನೆ ಮಾಡಿ ಇಲ್ಲ ನ್ಯಾರಿ? ಹೌದು, ಎರಡು ದಿನ ಆತ ತೋರ್ಸಿ ಇಲ್ಲ ನಿನ್ನ ಮಾರಿ.
ಊರಿಗೆ ಹೋಗಿ ಬರಕ್ ಹೋಗಿದ್ ನೀವು ಮರೆಯ, ಆದ್ರ ಬರಕ್ಕಾಗ್ಲಿಲ್ಲ ನನ್ನ ಗೆಳತಿನ ಬಿಟ್ಟು. ಆದ್ರ ನೀ ಏನು ಕೆಲಸ ಬಿಟ್ಟು ಹಿಂಗ್ ನಿಂತಿ?
ಅದು ಹೋಗ್ಲಿ ಬಿಡ ಪಾರಿ, ನಿನ್ ದಿನ ಯಾರು ಮಾಡ್ಯಾರ ಇಲ್ಲೋ? ನಿಂದ್ರಿಸಿ ಕುಂದ್ರಿಸಿ.
ಏ ಪಾಕಿಟ, ಯಾಕ ಏನಾಗತ್ತೈತಿ ನಿನ್ ಕೆಟ್ಟಿ? ಅಲ್ಲ, ನನಗ್ ಸಿಟ್ಟು ಬರಬಾರ ಬತ್ತಂದ್ರ ಬಿಡುದಿಲ್ಲ ನಿನ್ನ ಒಟ್ಟ. ಆದ್ರ ನೀ ಓಡ್ ಹೊಕ್ಕಿ ನಿನ್ನ ಚಡ್ಡಿ ಬಿಟ್ಟ.
ತಪ್ಪು ತಿಳಿಬೇಡ ನನ್ನ ಪಾರು, ನಿನ್ನ ಹಣ್ಣಿನ ವ್ಯಾಪಾರ. ಯಾಕಂದ್ರ ಪ್ಯಾಟ್ಯಾಗ ಬಂದಂದ್ರ ಗಚ್ಚಿ ಗಡದ ಕೂತ್ ಮಾರ್ತಿ, ಅದ ಹೊಳ್ಯಾಗ ಬಂದಂದ್ರ ಲಡಕ್ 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 ಅಂತ ತಿರ್ಗ್ಯಾಡ್ಕೋತ ಮಾರ್ತಿ.
ಆ
ಅದನ್ನ ಕೇಳಿ ನೋಡ ನನ್ನ ಅರ್ಗಿನಿ.
ಆ ಹಿಂಗ ನನ್ನ ಬಂಗಾರ ನನ್ ಬ್ಯಾರೇನ ತಿಳ್ಕೊಂಡಿದ್ದೆ. ಹೋಗ್ಲಿ, ಸ್ವಲ್ಪ ದಾರಿ ಬಿಡ. ಯಾಕಂದಿ ನೀ ಏನ್ ಮಾಡವಲ್ಲ ಬಿಡವಲ್ಲ, ಬರೇವನ ಮಂಡ್ ಮಾತ್ ಹೇಳಿ ಕಳಸಾವ.
ಕಾಲ.
ಮಾಡ್ತನ ಪಾರಿ, ಮಾಡ್ತನ. ಕೊಡಲಾಕ ನೀ ಗಟ್ಟಿಯಾಗಿ ನಿಂತಿದೆ ಅಂದ ಬಳಕ ಮಾಡಾಕ ನಂದೇನ ಗಂಟು ಬಾಳ ಹೋಗತ್ತೆ. ಮತ್ತ ಬಾಳ ಹಿಚ್ಕ್ಯಾಡ್ಯಾರ ನೀನು? ಹೇ, ಹಿಚ್ಕ್ಯಾಡಿದ್ರ ಈಗ ಹೇಳ ಮತ್ತ. ಯಾಕಂದ್ರ ಹಿಚ್ಕ್ಯಾಡಿ ಹಿಚ್ಕ್ಯಾಡಿ ಎಲ್ಲ ಒಳಗಿನ ರಸ ಕೆಟ್ಟಿತ್ತಂದ್ರ ನಾ ಏನ್ ಮಾಡಕ್ ಆಕತ್ತೆ?
ಹಾಗ ಮಾರಾಯ ಅಂತೀನಿ. ಅಲ್ಲ, ನಂದಿದ್ದು ಫಸ್ಟ್ ಟೈಮ್, ಇನ್ನು ಯಾರ ಕಡೆನೂ ಮಾಡಿಸ್ಕೊಂಡಿಲ್ಲ ವ್ಯಾಪಾರ.
ಅಲ್ಲೇ ನೋಡ್ತಿ ಎಲ್ಲಿ
ಒಬ್ರು ಯಾರ ಕೈ ಹಾಕಿದ್ರ ಹಿಚಕಿ ಹಿಚಕಿ ನೋಡಿದ್ರ ನಾನು ಕೈ ಹಾಕಕ್ ಬಿಡುವಂಗಿಲ್ಲ, ಬಿಟ್ರನ ಯಾರ ತಗೋತಾರೇನು?
ಹಂಗಾದ್ರ ಅರಿಬಿ ಎತ್ತ ಒಳಗೆ ಹೆಂಗೈತಿ ನೋಡೇ ಬಿಡ್ತನ.
ಅಯ್ಯಯ್ಯ ಮಾವ, ಹೋಗ್ಲಿ ಬಿಡ, ನೀ ಮಾಡಿದ್ರ ಮಾತ್ರ ತೋರಿಸ್ತೀನಿ ವ್ಯಾಪಾರ.
ಆರ್ ಏ ಮಾಡ್ತನ, ತಡ್ಕಾರ ಸ್ವಲ್ಪ ತಡ್ಕೋ.
ಹ್ಮ್
ಮಾಡೋಕಿತ್ತ ಮೊದಲ
ಮಾಡೋಕ್ಕಿಂತ ಮೊದಲ
ಸಾರಿ ಹೇಳ.
ಹೋಗ್ ನೋಡೋ ಮಾರ ಅಂತೀನಿ. ನೀನ್ ವ್ಯಾಪಾರ ಮಾಡಕತ್ತಿ ಅನ್ನೋಕ್ ನಾನು ಅಲ್ತೀನ ನೋಡ್, ಕಾಣಕತ್ತತಿಲ್ಲ ನೋಡು, ಚಂದಂಗೆ ನೋಡು, ಚಂದಂಗೆ ಕಾಣಕತ್ತತಿಲ್ಲ ನೋಡು. ಹೆಚ್ಚಕ್ ಬೇಡ, ಹೆಚ್ಚಕ್ ಬೇಡ, ಹೆಚ್ಚಕ್ ಬೇಡ, ಹೆಚ್ಚಕಿದ್ರೆ ಯಾರು ತಗೊಳಂಗಿಲ್ಲ.
ಹಂಗಾದ್ರೆ ಹಂಗಾದ್ರೆ ರೇಟ್ ಎಷ್ಟು ಮಾಡಿದಿ?
ಟೆಸ್ಟ್ ಆಗ ಮಾಡಿದಿಲ್ಲ, ಮತ್ತ ರೇಟ್ ಅದು ಕೇಳ್ತೇನಿಲ್ಲ. ಕೇಳ್ದನ್ ರಾಜ, ಹಣ್ಣಿಗೆ ಎಷ್ಟು ಮಾಡಿ?
ನಿಂದ್ರ ಪಾರಿ, ಇಷ್ಟ ಅವಸರ ಮಾಡಿದ್ರೆ ಹೆಂಗ? ಮಾಡಾಗ ಸ್ವಲ್ಪ ಹೆಚ್ಚು ಆಗ್ಬೋದು, ಕಡಿಮೆನೇ ಆಗ್ಬೋದು. ತಡ್ಕೋಬೇಕ, ಸ್ವಲ್ಪ ತಡ್ಕೋಬೇಕ.
ಆ ತಡ್ಕೋ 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 ಅಂತಿ ಮರೆಯ ನೀನು. ಅಲ್ಲ, ನೀ ತಗೋತೀನಿ ಮಾತ್ರ ನಾನು ಹೇಳ್ತೀನಿ, ಚಂದಾಗಿ ನೋಡು, ಹೆಚ್ಚಿಗೆ ನೋಡ, ಬ್ಯಾಡ ಅನ್ನಂಗಿಲ್ಲ. ಎಷ್ಟಾಕತಿ ಕೇಳ, ನಾ ಹೇಳ್ತೀನಿ. ಒಂದ್ ಹಣ್ಣಿಗೆ
ಒಂದ್ ಹಣ್ಣಿಗೆ ಎಷ್ಟು ರೇಟ್ ಮಾಡಿದಿ?
ಒಂಬತ್ತು ರೂಪಾಯಿ ಮಾಡೀನಿ.
ಒಂದಕ್ಕೆ ಒಂಬತ್ತಂದ್ರ ಭಾಳ ಆಕತ್ ನೋಡ. ಸ್ವಲ್ಪ ಸರಿಸ್ಯಾಡ್ ಹಿಡಿದಂದ್ರ ಮಾಡಾರು ಕಮ್ಗ ಮಾಡ್ತಾರ ವ್ಯಾಪಾರ.
ಆಯ್ತ್.
ನೀ ಹಿಂಗ ಹುಚ್ಚಿ ಹಂಗ ಒಂದೇ ರೇಟ್ ಹಿಡ್ಕೊಂಡ್ ಕೂತಿ ನೀ ಅಲ್ಲ ಇನ್ನೊಬ್ಬ ಕಡೆ ಹೊಕ್ಕಾರು.
ಆ ಏ ಬಿಡೋ ಮಾರಾಯ, ಏನಾದ್ರು ಕಡೆ ಯಾಕೆ ಹೋಗ್ತಾರಂತೀನಿ. ನಿನಗಂತ ಹೇಳಿ ಮೂರು ರೂಪಾಯಿ ಕಡಿಮೆ ಮಾಡ್ತೀನಿ, ಆದ್ರ ನೋಡಿ ಹಿಡಿದು ತಗೋ.
ಹಂಗಂತೀಯ? ಇರ್ಲಿ
ನಾ ತಗೋತೇನೋ, ಹೋಗ್ಬೇಕು ಮತ್ತ. ಪಟ್ನ ತಗೋ.
ತಗೋತನ್ ತಡಿಯ. ಇಷ್ಟು ಅವಸರ ಮಾಡಿದ್ರೆ ಹಂಗ ಮಾಡಾಗ ಸ್ವಲ್ಪ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ತಡ್ಕೋಬೇಕು.
ಹೋಗೋಗ, ನಿಮ್ಗೆ ಮಾಡಾಕ ಬರಂಗಿಲ್ಲ, ನಾ ಆಗ ಒಳ್ಳೆಂದಿನಿ.
ವಾಲೆ ಆಕತಿ, ಮಾಡಾಕ ಬರತೈತಿ.
ಬಾ ಅಂತಂದ್ರ ಹೊಡಿ ಜಡಸ
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನೀ ಯಾವ್ರಾಕ್ಯವ? ನಿನ್ನ ಹೆಸರ?
ಸಿರೋದಕ್ಕೆಪ್ಪ ಲಸ್ಮೋ.
ಏಟ್ ಮಾಡಿ ಪೇಮೆಂಟ್?
ಯಾಕ
ಏಟ್ ಮಾಡಿ ಪೇಮೆಂಟ್?
ಕೊಡ್ತೀಯೇನು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಗಳಿದಿ, ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಗಳಿದಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಗಳಿದಿ, ನನ್ನ ಮರೆತು ನೀ ಹೆಂಗ ಇರದಿ, ಈ ಜೀವನ ಹೆಂಗ ಗಳಿದಿ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆದಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆದಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡದಿ, ಕೆಣಕಿ ಕೆಣಕಿ ನೀ ನನ್ನ ಕಾಡದಿ, ಅಂತರಂಗದೊಳಗೆ ನೈದಿ, ಬಿಚ್ಚಿ ಹೇಳ ನನ್ನ ಒಡದಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡದಿ, ಕೆಣಕಿ ಕೆಣಕಿ ನೀ ನನ್ನ ಕಾಡದಿ, ಅಂತರಂಗದೊಳಗೆ ನೈದಿ, ಬಿಚ್ಚಿ ಹೇಳ ನನ್ನ ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ, ನಿಜವಾದ ಪ್ರೀತಿ ಇದ್ರ ಗೆಳತಿ ಇದು ಶಾಶ್ವತ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆದಿ. ಲಲ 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 ಲಲ.
ಬಂದೆ ಬಂದೆ ಬಂದೆ.
ಛೇ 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 ಛೇ, ಸಾಕು ಸಾಕಾಗಿ ಹೋತ್ ನೋಡ್ರಿ. ನನ್ನ ಮಗಳು ಒಂದು ಹರೇಕ್ ಬಂದು ಹದಿಗೆಟ್ಟು ಹಣ್ಣು ಮಾರಕ್ಕೆ ಹೋಗಿ ಹತ್ತೊಂಬತ್ತು ದಿವಸ ಆತು. ಜಮಖಂಡಿ ಹಿಡಿದು ಹಿಪ್ಪರಿಗಿತ್ತ ನಾವು ಹುಡುಕ್ಯಾಡ್ರು ಒಟ್ಟ ಸಿಗವಳ. ನನ್ನ ಅಬರು ಓದ ಕೊಬ್ಬರಿ ಚೂರು ಮಾಡಿ ಮಾನ ಕುಣಕ್ಸದೆ ಉಳ್ಸಿಲ್ರಿ. ಹೆಂಗಾರೆ ಮಾಡಿ ಇವತ್ತು ಹುಡುಕ್ಯಾಡಬೇಕ್ರಿ. ಯಾಕಂದ್ರೆ ಈಗಿನ ಕಾಲದ ಹುಡುಗರು ಹದಗೆಟ್ಟ ಹೋಗ್ಯಾರ. ಮನ್ಯಾಗ ಜಗಳಾಡಿ ಬರೋದು, ನಾ ಸಾಲಿಗೆ ಹೋಗ್ಕೊನು ನಾ ದಿಲ್ಲಿಗೆ ಹೋಗ್ಕೊನು ಅನ್ನೋದೈತಿ. ಹಿಂಗೆ ಹಾದ್ಯಾಗ ಬಿದ್ಯಾಗ ನಿತ್ತ ಬಾಯಾಗ ಬಾಯಿ ಹಾಕೊಂಡು ನಿಂದ್ರೋದೈತಿ.
ಬಂದೆ ಬಂದೆ ಬಂದೆ.
ಏ ತಮ್ಗೋಡ್ರ, ನೋಡಿದವ್ರು ಏನದಾರ ಗಾಡಿ ಮರಿಗೆರೆ ಹೋರಿ.
ನಮಸ್ಕಾರ ರೀ ಶೆಟ್ರ, ಬಾಳ ದೂರ ಬಂದಿರಲ್ಲ.
ಯಾಕೋ ಮಗನ, ನನ್ನ ಮಗಳನ್ನ ಹಾದಿ ಮ್ಯಾಗ ಕರ್ಕೊಂಡು ನಿಂತು ನನಗೆ ಭಾಳ ಮಾತಾಡಕತ್ತಿಲ್ಲ. ನಿನ್ನ ತಿಂಡಿನ ಭಾಳ ಕಾಣ್ತೈತಿ ಯಾಕೆ ಕುರ್ಸಲೆ?
ಯಪ್ಪ, ಅವಿನ್ನ ಏನು ಮಾಡಿಲ್ಲ, ಮಾಡಕ್ ಹತ್ತಿದ್ದ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಅಷ್ಟ್ರಾಗ ನೀನು ಬಂದಿ ಪಪ್ಪ.
ಕೆಟ್ಟು ನಿನ್ನ ನೀ ಪೂರ ಕೆಟ್ಟು. ಇನ್ನ ಯಾವಾಗ ಮಾಡಿಲ್ಲ ಅನ್ಲೇ ನೀ ಫುಲ್ ಹದಗೆಟ್ಟು. ಯಾಕೆ ಓ ಮಗನ, ಮನೆ ಕ್ವಾಟ ಏಟು ಸಾಕಾಗಿಲ್ಲನ?
ಅರಶಕ್ತಿ
ಆ
ಅರಶಕ್ತಿ.
ಯಪ್ಪ, ಯಾಕಪ್ಪ ಇವಾಗ ಯಾಕೆ ಏಟು ಕೊಟ್ಟಿ?
ಬಿಡ್ತಾರನ್ವಾ ಮತ್ತ ಬಸ್ನ್ಯಾಗ ಹೊಂಟಾಗ ತನ್ನ ಜಾಗ ಬಂದಲ್ಲಿ ಸುಮ್ಮ ಇಳಿದು ಹೋಗ್ಬೇಕ. ಅಲ್ಲಿದ್ದ ಹೆಣ್ಮಕ್ಳ ಜೋಡಿ ಕಿರಿಕ್ ಮಾಡ್ಯಾನು, ಅದಕ್ಕೆ ಒದ್ದು ಕಳ್ಸ್ಯಾರ ಮಾರ್ಕೆತ್ತಾನ.
ಏ ಮರೆ ಅಂತೀನಿ ಅಲ್ಲ, ಬಸ್ನ್ಯಾಗ ಸುಮ್ಮನೆ ಕೊಂಡಿರ್ಬೇಕಿಲ್ಲ, ಯಾಕೆ ಕಿರಿಕ್ ಮಾಡ್ಕೊಂಡ್ ಬಿಟ್ಟು?
ತಪ್ಪು ತಿಳಿದಿ ಪಾರಿ, ನೀನು ನಿಮ್ಮ ಅಪ್ಪನಾಗ ನಾನು ತಪ್ಪು ತಿಳಿದಿದಿ. ಆ ಬಸ್ನಾಗ ಏನಾತಂದ್ರ, ನನ್ನ ಪಾಡಿಗೆ ನಾ ಬಸ್ ಹೊತ್ತಿದ್ನ್ಯಾ, ಪೂರ್ತಿ ಹೇಳತಕಾರ ಕೇಳ.
ಆ ಆ ಹಾ
ಆ ಬಸ್ನಾಗ ಒಬ್ಬ ಹೆಣ್ಮಗಳ ತನ್ನ ಮಗುವಿಗೆ ಹಾಲು ಕುಡಿಸೋ ಪ್ರಯತ್ನದಾಗ ಹಾಕಿದ್ದಳು.
ಹ್ಮ್
ನನ್ನ ಪ್ರಯತ್ನದಾಗ ನಾ ಇದ್ನಿ, ಕಡೆಗೂ ಆಕಿ ತೆಗೆದು ಕುಡಿಸೇ ಬಿಟ್ಳು.
ಯವ್ವಾ ಹಾ ಆಮೇಲೆ
ಅದಕ್ಕೆ ನಾ ಅದನ್ನ ನೋಡಿ ಹೋಗಿ ಬಿಡಿಸ್ನಿ. ಅದಕ್ಕೆ ನೀ ಬಿಡಿ ನಾ ಬಿಡಿ ನೀ ಬಿಡಿ ನಾ ಬಿಡಿ ಅಂತ ಬಡದು ಬಿಟ್ರು ನೋಡ.
ನಿಂದ್ಯಾರ ಏನಂತೀನಿ ಅಲ್ಲ, ಪಾಪ ಆಕೆ ಹಾಲು ಕುಡಿಸೋದು ಚಂದಾಗಿ ಕುಡಿಸ್ತಿರ್ತಾಳ, ಅದನ್ನ ಬಿಟ್ಟ ನೀ ಹಂಗ ಕುಡಿಸಿ ಹಿಂಗ್ ತೆಗೆದು ನೋಡಿದ್ರೆ ಬಿಡ್ತಾರ ನೀನು? ಇಂಥ ಚೀಮಾರ್ಗೇಡಿ ಕೆಲಸನ ಮಾಡಿರ್ತೀನಿ ನೋ ನೀನು.
ಪೂರ್ತಿ ಹೇಳೋ ತಕಾರ ಕೇಳ.
ಹೇಳ.
ಆ ಬಸ್ನ್ಯಾಗ ದೇಹದ ಯಾವುದೇ ಭಾಗವನ್ನು ಹೊರಗಡೆ ಹಾಕಬೇಡ ಅಂತ ಬರ್ದಿದ್ರು. ಅದನ್ನು ತಿಳಿಸಿ ಹೇಳಿದ ತಪ್ಪ.
ಮಗನ ದೇಹದ ಯಾವ್ದ ಭಾಗ ಹೊರಗೆ ಹಾಕಬಾರ್ದಂದ್ರ ಕಿಟಕಿಯಿಂದ ಆಚೆ ಹಾಕಬಾರ್ದಂದಂಗ.
ಅಬ್ಬಾ
ಹಿಂಗ್ರಿ ಹಿರಿಯರು ಇದ್ರ ತಕ ಎಲ್ಲೇರಿದ್ರು ನನ್ನ ಪರಮಾತ್ಮಾನಿ.
ಇಲ್ಲೇ ಇದ್ನಾಳ. ಏ ನೀನ್ ಅವನ ನಡಿಯನ ಮನೆಗೆ. ಈ ಮಗನ ಜೋಡಿ ನಿತ್ತಂದ್ರ ನನ್ನ ಮುರುಕ್ ಛತ್ರ ಹೆರುತನ ಬಡಿತಾನ.
ಬರ್ತತಿ ಗಪ್, ನಾವು ಏಳ್ರಾಗ ಹುಟ್ಟಿದ್ದ ಸುಮ್ಮನಿರ್ಲ. ಬಾಬಾ ಸಿಟ್ಟಿಗೆ ಬಂದ್ರೆ ಬರಂಗಿಲ್ಲ, ನಾ ಮಾಡಿಸ್ಕೊಂಡು ಬರ್ತೇನೆ ಮತ್ತೆ ಹೇಳ್ತಾನೆ ಈಗ. ಹೋಗ ಹೋಗ ಹೋಗ, ನಾ ಏನು ಹೋಗ, ನಾನು ಬರ್ಲಾ?
ಹೋಗೋ ಮಗನ ಹೋಗ. ಎಲ್ಲಿ ಹೋಗಾವದಿ? ಫಕೀರ್ನ ಅಂಗಡಿಗೆ ಹೋಗವ, ನೈಂಟಿ ಸಂಬಂಧ ಚಂತನ ಅಂಗಡಿಯಾಗ ಕುಂಡ್ರಾಕ ಹೋಗವ, ಬಿಟ್ರ ಮುದೊಳಕ ಹೋಗವ. ಅದ ಸಮಯ ಆದಾಗ ನೋಡಿ ನಿನ್ನ ಮಗಳಿಗೆ ನಾ ಯಾರಂತ ತೋರಿಸಿ, ನಿನ್ನ ತಲಿ ಕೆಡಿಸಿ, ಆಕಿಗೆ ನನ್ನ ಹುಚ್ಚಿಡಿಸಿ, ಈಕಿ ಕೈಗೆ ಹಸಿರು ಬಳಿ ತೊಡಿಸಿ, ನಿನ್ನ ಕೈಲಿ ನನ್ನ ಪಾದ ತೊಳಸ್ಕೊಲಿಕ್ಕಂದ್ರ ಮುಂದಿನ ಪ್ರವೇಶದಾಗ ಹೇಳ್ತೇನ್ರಿ ನನ್ನ ಹೆಸರ.
ನಾ ಇನ್ನ ಇಲ್ಲೇ ಇದೀನಿ, ನೀವು ಹೊಯ್ಕೊಳಕತ್ತಿ ಹಂಗ.
ಏ ನಂದೈತೆ ಹೊಯ್ಕೊಳದ್ ನಾ ಅಲ್ಲಿ ಮುಂದೆ ನೀ ಹೊಯ್ಕೋತಿ.
ನಾ ಬರ್ಲಾ ಬರ್ಲಾ?
ಬ್ಯಾಡ ನನ್ನ ರಾಣಿ ಒಂದು ಉಗಿ ಬಾರ ಚಿನ್ನ
ಅಯ್ಯೋ ನನ್ನ ರನ್ನ ಬಾ
ಯಬಸ್ ಯಬಸ
ಬಾರಿ ಬಾ.
ಯಾ ಎರ್ಸ.
ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡಸರಿಕಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ.
ಯಬಸ್ ಯಬಸ.
ತೋರ್ಸ.
ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮೆಚ್ಚ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮೆಚ್ಚ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಮೆಚ್ಚಿನ, ಕದ ಹೊಡಿದಿ ಬಾರಿ ಗಂಡಸರಿಗಿನ, ಹುಡುಗೂರ ತಿಂಡಿಗೆ ಗೆಳದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡಿ ಮೆಚ್ಚ ಹಚ್ಚಿ ಮೈ ತೊಳೆದಿನ. ಆಸರಾಣಿ ನಿನ್ನ ಮೆಚ್ಚಿಕೊಂಡು ನಿನ್ನ ಮಾಡು ನಿನ್ನ ಮನಸದನ. ಕರಿ ನಿಮ್ಮೌನ ತಡಯ ಕೈನ ಹೇಳ್ತೀನಿ ಕನ್ಯಾದಾನ. ಆಸರಾಣಿ ನಿನ್ನ ಮೆಚ್ಚಿಕೊಂಡು ನಿನ್ನ ಮಾಡು ನಿನ್ನ ಮನಸದನ. ಕರಿ ನಿಮ್ಮೌನ ತಡಯ ಕೈನ ಹೇಳ್ತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕು ಲವ್ವಂತೆ ಮಾಡಾಗ. ಏನ ಚಂದ ಐತಿ ನಿನ್ನ ಮೈಗುಣ, ಎದೆ ಮೆಚ್ಚ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಎದೆ ಮೆಚ್ಚ ಹಚ್ಚಿ ಮೈ ತೊಳೆದಿನ. ಹಾಲಗಲ್ಲ ಗಪ್ಪ ಹೊಡೆಯುತ್ತಾವ ಗಪ್ಪ, ಸರ್ತಿಗೊಂದ ಇಂಚ ಇಂಚ. ನೀ ಸೀರೋಳ ಪೀಸ, ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಪೀಸ. ಹಾಲಗಲ್ಲ ಗಪ್ಪ ಹೊಡೆಯುತ್ತಾವ ಗಪ್ಪ, ಸರ್ತಿಗೊಂದ ಇಂಚ ಇಂಚ. ನೀ ಸೀರೋಳ ಬಾರಿ ನಿನ್ನ ಡಾನ್ಸ ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಲಗರಿಕಿ, ನಾ ಬಾಳ ಮೋಗರಿ, I love you ಹೇಳ ಸುಗಿ. ಏನ ಚಂದ ಐತಿ ನಿನ್ನ ಮೈಗುಣ, ಎದಿ ಮೆತ್ತ ಹಚ್ಚಿ ಮೈ ತೊಳೆದಿನ. ಲಲ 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 ಲಲ.
ನಮ್ಮ ಗೌಂಡಿ ಒಂದು ಮಾಲ್ ಕಲ ಮಾಲ್ ಕಲ್ಸ್ಕೊಂಡ್ ಕೂತಿರ್ತಾನ್ರಿ. ನಾ ಇನ್ ಹೋಗಿ ಬರ್ತೀನಿ ರೀ.